ಇಲ್ಲಿ ಕೆಲವರ ಪರಿಸ್ಥಿತಿ ನಿಜಕ್ಕೂ ಹೆಂಗಾಗಿದೆ ಅಂದರೆ, ಮಾಡ್ತಾ ಇರ್ತಕ್ಕಂಥ ಕೆಲಸ ತಪ್ಪು ಅಂತ ಗೊತ್ತಾದರೂ ಕೂಡ ನಂಬಿ ಹೋಗಿರೋ ವ್ಯಕ್ತಿ ಸರಿ ಇಲ್ಲ, ಅವ್ರು ಕೇವಲ ಅವರ ಸ್ವಾರ್ಥಕ್ಕೆ ಇವ್ರನ್ನ ಬಳಸ್ಕೊತಾ ಇದ್ದಾರೆ ಅಂತ ಗೊತ್ತಾದರೂ ಕೂಡ ಅವ್ರ ನೆನಪಿಂದ ಈಚೆ ಬರೋಕ್ಕಾಗ್ದೇನೆ, ಅವರಿಂದ ದೂರ ಉಳಿಯೋಕ್ಕಾಗ್ದೇನೆ ಜೀವಂತ ಶವವಾಗಿ ದಿನಾಲೂ ಕಣ್ಣೀರು ಹಾಕೊಂಡು ಕಾಲವನ್ನು ಕಳೀತಾ ಇದ್ದೀರಾ. ಕೆಲವು ಜನಗಳ ಪರಿಸ್ಥಿತಿ ಇದು, ಅದರಲ್ಲಿ ನೀವು ಕೂಡ ಒಬ್ಬರಾಗಿರ್ಬೋದು. ಆದರೆ ಒಂದು ಮಾತನ್ನು ಹೇಳ್ತೀನಿ, ಅವರಿಂದ ಸಂಪೂರ್ಣವಾಗಿ ಇನ್ನೊಂದು ಒಂದು ಸತ್ಯವನ್ನು ಹೇಳ್ತೀನಿ. ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ರೆ ಮಾಡಿ ತುಂಬಾ ದಿನಗಳಾಗಿದೆ. ನೀವು ನೆಮ್ಮದಿ ಅನ್ನೋದೇ ಇಲ್ಲ. ಊಟ ಮಾಡಬೇಕಲ್ಲ ಅಂತ ಮಾಡ್ತಾ ಇದ್ದೀರಾ, ಮಾಡಲೇಬೇಕಂತ ಇಲ್ಲ, ಮಾಡಬೇಕಲ್ಲ ಅಂತ ಮಾಡ್ತಾ ಇದ್ದೀರಾ, ಏನೋ ಬದುಕಬೇಕಲ್ಲ ಅಂತ, ಒಂದು ಫ್ಯಾಮ್ಲಿಗೋಸ್ಕರ ಆಗಿರ್ಬೋದು ಅಥವಾ ಏನೋ ಒಂದು ಜವಾಬ್ದಾರಿಗೋಸ್ಕರ ಆಗಿರ್ಬೋದು. ಆದರೆ ಒಂದು ಹೇಳ್ತೀನಿ, ತುಂಬಾ ತಲೆನೋವಿಂದ ನೆಮ್ಮದಿ ಇಲ್ದಂಗೆ ನೀವು ಒಂದು ರೀತಿ ತುಂಬ ಒದ್ದಾಡ್ತಾ ಇದ್ದೀರಾ. ಯಾರ ಜೊತೆ ಬೆರೆಯೋಕೆ ಇಷ್ಟ ಇಲ್ಲ, ಎಂಥದ್ದು ಇಲ್ಲ, ನೀವು ಏನು ಕೆಲಸ ಮಾಡೋಕ್ಕೂ ಕೂಡ ಇಂಟ್ರೆಸ್ಟ್ ಇಲ್ಲ. ಆದರೆ ಅಂಥವ್ರಿಗೆಲ್ಲ ಒಂದು ಪುಟ್ಟ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಕೇಳಿಸ್ಕೊಳ್ಳಿ. ನೀವು ಮಾಡ್ತಿರೋದು ತಪ್ಪು ಅಂತ ನಿಮಗೆ ನಿಮ್ಮ ಮನಸ್ಸು ಪದೇ ಪದೇ ಹೇಳ್ತಾ ಇದೆ ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ಅದಕ್ಕೆ ಪರಿಹಾರ ಶುರುವಾಗಿದೆ ಅಂತ ಅರ್ಥ. ಅಂತ ನೊಂದ ಹೃದಯಗಳಿಗೆ ನನಗೆ ಜೀವನನೇ ಸಾಕು ಅಂತ ಅನ್ಕೋಬೇಡಿ. ನಾನಿದ್ದೀನಿ ಖಂಡಿತವಾಗ್ಲೂ ಕೂಡ. ನನ್ನ ಕುಟುಂಬ ಅಂತ ನಾನು ಸುಮ್ಮನೆ ಹೇಳಲ್ಲ, ಮನ್ಸಾರೆ ಹೇಳ್ತಾ ಇರೋದು ನಾನು. ನನ್ನ ಪ್ರೀತಿಯ ಕುಟುಂಬ ನೀವು, ನಿಮ್ಮ ಜೊತೆಗೆ ನಾನು ಕೂಡ ಇದ್ದೀನಿ. ನಾನು ಹೇಳೋದೊಂದೇ, ನಿಮಗೆ ಅದು ತಪ್ಪು ಅಂತ ಗೊತ್ತಾಗಿದೆ ಅಂತ ಅಂದರೆ ಅದರಿಂದ ಈಚೆ ಬರಬೇಕು. ಅವ್ರ ನೆನಪು ತುಂಬಾ ಕಾಡುತ್ತೆ, ಬಟ್ ಅವ್ರು ನನಗೆ ರೆಸ್ಪೆಕ್ಟೇ ಕೊಡಲ್ಲ. ನಾನು ಹೆಂಗೆ ಅವ್ರ ನೆನಪಿಂದ ಈಚೆ ಬರಲಿ? ತುಂಬಾ ಹಿಂಸೆ ಆಗ್ತಾ ಇದೆ, ತುಂಬಾ ಹಿಂಸೆ ಪಟ್ಕೊತಾ ಇದ್ದೀನಿ. ಯಾವುದಕ್ಕೂ ಕೂಡ ಅವ್ರು ರೆಸ್ಪಾನ್ಸ್ ಕೂಡ ಮಾಡ್ತಾ ಇಲ್ಲ. ಕೇವಲ ಅವ್ರ ಸ್ವಾರ್ಥಕ್ಕೆ ನನ್ನ ತುಂಬಾ ಬಳಸ್ಕೊಂಡ್ಬಿಟ್ಟಿದ್ದಾರೆ. ನನ್ನ ಫೀಲಿಂಗ್ಸ್ಗೆ ಬೆಲೆ ಅನ್ನೋದೇ ಇಲ್ಲ. ಬಟ್ ನಾನು ಮಾಡಿದ್ದು ತಪ್ಪು ಅಂತ ನಿಮ್ಮ ಮನಸ್ಸು ಹೇಳಿದೆ ಅಲ್ವಾ? ಖಂಡಿತವಾಗ್ಲೂ. ಆದರೆ ಈಗ ನೀವು ಅವ್ರ ನೆನಪಿಂದ ಈಚೆ ಬರಬೇಕು, ಅವ್ರ ನೆನಪು ತುಂಬ ಕಾಡತ್ತೆ ಅಂದರೆ ಅವ್ರ ನೆನಪು ಆದಾಗೆಲ್ಲ ನೀವು ಮನೆ ದೇವರ ನಾಮವನ್ನಾಗಲಿ, ನೀವು ಇಷ್ಟಪಡುವಂಥ ದೇವರ ನಾಮವನ್ನಾಗಲಿ ಜಪಿಸುತ್ತಾ ಬನ್ನಿ. ಖಂಡಿತವಾಗ್ಲೂ ಕ್ರಮೇಣವಾಗಿ ನೀವು ಅವ್ರ ನೆನಪಿಂದ ಈಚೆನೂ ಬರ್ತೀರಾ, ನೀವು ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀರಾ. ಯಾಕ್ರಿ ನೀವು ಕಂಡೋರ್ ನೆನಪಲ್ಲಿ ಜೀವನ ಹಾಳು ಮಾಡ್ಕೋತೀರಾ? ಯಾಕ್ರಿ ನೀವು ಕಂಡೋರ್ಗೋಸ್ಕರ ಕಣ್ಣೀರು ಹಾಕ್ಕೊಂಡು ಜೀವನ ಸಾಕು ಅಂತ ಅನ್ಕೊಂತೀರಾ? ಏನು ಸಾಯಕ ಬಂದಿರೋದಿಲ್ಲಿ? ಇಲ್ಲ ಅಲ್ವಾ? ನಮ್ಮದೇ ಆದಂಥ ಒಂದು ಕರ್ತವ್ಯ ಇರುತ್ತೆ. ಯಾರು ನಮ್ಮ ಫೀಲಿಂಗ್ಸಿಗೆ ಬೆಲೆ ಕೊಡ್ತಾರೋ ಅವ್ರಿಗೆ ಸ್ಪಂದಿಸೋಣ. ಕಂಡು ಕಾಣದಂಗೆ ನೋಡು ನೋಡ್ದಂಗೆ ಇರೋರ್ಗೋಸ್ಕರ ಯಾಕೆ ಕಣ್ಣೀರು ಹಾಕಬೇಕು? ಯಾಕೆ ನಿಮ್ಗೆ ಜೀವನ ಅನ್ನೋದೇ ಇಲ್ವಾ? ಅಥವಾ ನಿಮ್ಗೆ ಹಲವಾರು ರೀತಿ ಆಸೆ ಕನಸುಗಳಿದೆ, ಎಲ್ಲದರ ಮೇಲೂ ಒತ್ತಡ ಬೀಳ್ತಾ ಇದ್ರೆ ನೀವು ಒಂದು ಜೀವ, ನಿಮಗೊಂದು ಮನಸ್ಸಿದೆ, ಆ ಮನಸ್ಸು ತಾಳೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಎಂಥದ್ದೇ ನೋವಲ್ಲಿರಲಿ ನೀವು, ಎಂಥದ್ದೇ ಕಷ್ಟದಲ್ಲಿರಲಿ, ಸತ್ಯವಾಗ್ಲೂ ಅವರಿಂದ ದೂರ ಉಳಿಯೋಕ್ಕಾಗ್ತಿಲ್ಲ, ಅವ್ರ ನೆನಪು ಕಾಡುತ್ತಂತಿರಲ್ಲ, ಇಷ್ಟ ದೇವರ ನಾಮವನ್ನು ಅವ್ರ ನೆನಪಾದಾಗೆಲ್ಲ ಜಪಿಸುತ್ತಾ ಬನ್ನಿ. ಇಲ್ಲಿ ದೈವಕ್ಕೆ ಮೀರಿದ್ದು ಯಾವುದೂ ಇಲ್ಲ, ದೈವದ ಕೈಲಿ ಆಗದೆ ಇರೋದು ಕೂಡ ಯಾವುದೂ ಇಲ್ಲ. ದೈವನ ನಂಬಿ ಮೋಸ ಹೋದವರು ಕೂಡ ಇಲ್ಲ. ಇನ್ನು ಜನಗಳನ್ನ ನಂಬಿ ಮೋಸ ಹೋದವರು ಬೇಕಿದ್ರೆ ನಿಮಗೆ ತುಂಬ ಜನ ಸಿಗ್ತಾರೆ.
ದೈವವನ್ನು ನಂಬಿ ಮೋಸ ಹೋದವ್ರು ಯಾರೂ ಕೂಡ ಇಲ್ಲ. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಎಂಥದ್ದೇ ಒಂದು ಕಷ್ಟದಲ್ಲಿರಲಿ, ಎಂಥದ್ದೇ ನೋವಲ್ಲಿರಲಿ, ಅದರಿಂದ ಈಚೆ ಬರ್ತೀರಾ. ಆದರೆ ದೇವ್ರ ಹತ್ರ ನಾನು ನಿನ್ನೆ ವಿಡಿಯೋದಲ್ಲೂ ಕೂಡ ಹೇಳಿದೆ, ಇವತ್ತು ಕೂಡ ಹೇಳ್ತಾ ಇದ್ದೀನಿ. ಯಾಕೆ ಅದನ್ನು ರಿಪೀಟ್ ಮಾಡ್ತಾ ಇದ್ದೀನಿ ಅಂದರೆ, ನೀವು ಸಂಪೂರ್ಣ ನೋವಿಂದ ಈಚೆ ಬರಬೇಕು. ಅದು ನನ್ನ ಜವಾಬ್ದಾರಿ, ಅದು ನನ್ನ ಜವಾಬ್ದಾರಿ. ಕುಟುಂಬದಲ್ಲಿ ಒಬ್ಬನು ಅಂತ ನಾನು ಹೇಳ್ತಾ ಇರೋದು, ನಿಮ್ಮಲ್ಲೊಬ್ಬನು ಅಣ್ಣ ತಮ್ಮನಾಗಿ ಏನೋ ಒಂದು ಒಟ್ಟಿನಲ್ಲಿ ನಿಮ್ಮಲ್ಲೊಬ್ಬನು, ನನ್ನ ಪ್ರೀತಿಯ ಕುಟುಂಬ ನೀವು. ಪದೇ ಪದೇ ಹೇಳ್ತಿರೋದೇ ಅಂತಕ್ಕಂದ್ರೆ ನೀವು ಎಲ್ಲ ನೋವಿಂದ ಈಚೆ ಬರಬೇಕು, ಖಂಡಿತ ಬಂದೇ ಬರ್ತೀರಾ. ಆದರೆ ದೇವ್ರ ಹತ್ರ ಕೇಳೋದಾದರೆ ನಾನು ಮಾಡ್ತಿರೋ ತಪ್ಪಿನ ಅರಿವು ನನಗಾಗಿದೆ, ನಾನು ಅದರಿಂದ ಈಚೆ ಬರಬೇಕು, ನನ್ನ ಜೀವನ ಚೆನ್ನಾಗಿರಬೇಕು, ನನ್ನ ಜೀವನಕ್ಕೆ ನೀನೇ ಕಾವಲ್ಗಾರಾಗಿ ಕಾಯಬೇಕು. ನನ್ನ ತಪ್ಪನ್ನು ನಾನು ತಿದ್ಕೋತೀನಿ, ಮತ್ತೆ ಆ ತಪ್ಪನ್ನು ಜೀವನದಲ್ಲಿ ಮಾಡಲ್ಲ. ಆದರೆ ಇದರಿಂದ ನಾನು ಈಚೆ ತಗೊಂಬಂದು ನನಗೂ ಕೂಡ ಬದುಕೋ ಒಂದು ಆಸೆನ ಹುಟ್ಟಿಸು. ನನ್ನಲ್ಲಿ ಬದುಕೋ ಆಸೆನೇ ಸತ್ತೋಗಿದೆ ದೇವರೇ, ಆಸೆ ಹುಟ್ಟಿಸು ನನಗೆ, ಬದುಕೋ ಆಸೆ, ಬದುಕಬೇಕು ನಾನು. ಇದನ್ನು ಕೇಳ್ಕೊಳ್ಳಿ, ನಿಮ್ಮಲ್ಲಿ ಸತ್ತೋಗಿರೋ ನಗು ಮತ್ತೆ ಹುಟ್ಟುತ್ತೆ. ನಿಮ್ಮಲ್ಲಿ ನಗು ಅನ್ನೋದೇ ಇಲ್ಲ, ಊಟ ನಿದ್ರೆನೇ ಮಾಡ್ತಾ ಇಲ್ಲ ಅಂದಮೇಲೆ ನಗು ಎಲ್ಲಿಂದ ಇರುತ್ತೆ, ಆಯಿತಾ? ಸೊ ನಾನು ಹೇಳ್ತಿದ್ದೀನಿ, ಕಂಡೋರ್ಗೋಸ್ಕರ ಜೀವನ ಹಾಳು ಮಾಡ್ಕೋಬೇಡಿ ಇವರೇ. ಚೆನ್ನಾಗಿರಿ, ನಗ್ನಗ್ತಾ ಇರಿ, ಜೀವನ ಚೆನ್ನಾಗಿದೆ. ಎಲ್ಲ ಕಷ್ಟಗಳಿಂದ ಮುಕ್ತಿ ಹೊಂತೀರಾ, ನೋವುಗಳಿಂದ ಮುಕ್ತಿ ಹೊಂತೀರಾ. ಎಂಥದೇ ಕಷ್ಟದಲ್ಲಿರಲಿ, ಯಾರೋ ನಿಮ್ಮನ್ನು ಬಿಟ್ಟು ಹೋದರು, ಯಾರೋ ಮೋಸ ಮಾಡಿಬಿಟ್ರು, ಯಾರೋ ಜೀವನದಲ್ಲಿ ಆಟ ಆಡ್ಬಿಟ್ರು, ಇಷ್ಟು ದಿನ ಜೊತೆಗಿದ್ದು ಏನೇನೋ ಮಾಡಿಬಿಟ್ರು, ಯಾವುದು ಬೇಡ, ಎಲ್ಲದರಿಂದ ಈಚೆ ಬರ್ತೀರಾ. ಆದರೆ ಮನೆ ದೇವರ ನಾಮವನ್ನಾಗಲಿ, ನೀವು ಇಷ್ಟ ದೇವರ ನಾಮವನ್ನಾಗಲಿ ಜಪಿಸ್ಬೇಕು. ನಾನು ಹೇಳೋದಾದರೆ ಮನೆ ದೇವರ ನಾಮವನ್ನೇ ಜಪಿಸಿ ಖಂಡಿತವಾಗ್ಲು. ತುಂಬ ಜನಕ್ಕೆ ಡೌಟು, ಇದು ಆಗುತ್ತಾ ಅಂತ. ಸತ್ಯವಾಗ್ಲೂ ಹೇಳ್ತೀನಿ, ದೈವಕ್ಕೆ ಮೀರಿದ ಯಾವುದು ಕೂಡ ಇಲ್ಲ. ದೈವದ ವಿಷಯದಲ್ಲಿ ನಾವು ಪರೀಕ್ಷೆ ಮಾಡೋದೇ ತಪ್ಪು ನನ್ನ ಪ್ರಕಾರ. ನನ್ನ ಜೀವನದಲ್ಲಿ ಆದಂಥದ್ದು ನನಗೇನು ಆಗಿದೆ ದೇವ್ರನ್ನ ನಂಬಿದ ಮೇಲೆ ಅದ್ರ ಮುಖಾಂತರ ನಾನು ಮಾಡೋದು. ಏನೋ ವಿಡಿಯೋ ಮಾಡಬೇಕಂತ ಮಾಡಲ್ಲ ನಾನು, ನೀವು ನೋವು ಮರಿಬೇಕಂತ ಹೇಳ್ತಾ ಇರೋದು, ಆಯಿತಾ? ನನಗೆ ಅಷ್ಟೇ ಆಸೆ ಇರೋದು. ಖಂಡಿತವಾಗ್ಲೂ ಕೂಡ ನೀವು ನಗ್ನಗ್ತಾ ಇರ್ತೀರಾ, ಇರಲೇಬೇಕು, ನಗ್ನಗ್ತಾ ಇರ್ತೀರಾ ಕೂಡ. ನಾನು ಹೇಳಿದ್ನ ನೀವು ಮಾಡ್ತಾ ಬನ್ನಿ. ಒಂದು ಫ್ಯಾಮಿಲಿ ಮೆಂಬರಾಗಿ ನಾನು ಕೂಡ ದೇವ್ರ ಹತ್ರ ಕೇಳ್ಕೊತೀನಿ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನಿಮ್ಮೆಲ್ಲರ ನೋವನ್ನು ಕೂಡ ನಾನು ನಂಬೋ ಆಂಜನೇಯ ಸ್ವಾಮಿ ವಿನಾಯಕ ನಿಮ್ಮೆಲ್ಲರ ನೋವನ್ನು ದೂರ ಮಾಡಲಿ ಅಂತ ನಾನು ಕೂಡ ಮನಸಾರೆ ಕೇಳ್ಕೊತೀನಿ. ಶನಿವಾರ ಕೂಡ ಇದೆ, ನಮ್ಮ ಬಾಸ್ ಕೈ ಬಿಡೋದಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಿದ್ದೀನಿ. ಎಲ್ಲರೂ ಕೂಡ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ, ನಗ್ನಗ್ತಾ ಇರಿ, ನಗಿಸ್ತಾ ಇರಿ. ನಮಸ್ಕಾರ.